ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ 10ನೇ ತರಗತಿಯ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕವಿ ಕುಮಾರವ್ಯಾಸ ಅವರು ಬರೆದಂತಹ ಕರ್ಣಾಟ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಈ ಪದ್ಯಭಾಗದ ಎಲ್ಲ ಅಭ್ಯಾಸದ ಪ್ರಶ್ನೆಗಳಿಗೆ ಸರಳವಾದ ಹಾಗೂ ನೇರವಾದಂತಹ ಉತ್ತರವನ್ನು ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೇನೆ Sirigannadakasthuri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಸ್ನೇಹಿತರ ಜೊತೆಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ವಿದ್ಯಾರ್ಥಿಗಳೇ, ಕೌರವೇಂದ್ರನ ಕೊಂದೆ ನೀನು ಅನ್ನುವಂತಹ ಪದ್ಯದ ಎಲ್ಲ ಪ್ರಶ್ನೆಗಳಿಗೆ ಯಾವ ರೀತಿ ನಾವು ಉತ್ತರಿಸಬೇಕು ಅನ್ನುವುದನ್ನು ನೋಡ್ಕೊಂಡು ಬರೋಣ. ಪದ್ಯ ಕೌರವೇಂದ್ರನ ಕೊಂದೆ ನೀನು, ಕವಿ ಕುಮಾರವ್ಯಾಸ. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗಮನಿಸಿ. ಮೊದಲ ಪ್ರಶ್ನೆ, ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಇದಕ್ಕೆ ಉತ್ತರ, ಶ್ರೀಕೃಷ್ಣನು ಕರ್ಣನ ಜೊತೆ ಮೈದುನತನದ ಸಲುಗೆಯನ್ನು ತೋರಿಸುತ್ತಾ ತೊಡೆಗೆ ತೊಡೆ ತಾಗುವಂತೆ ತನ್ನ ರಥದಲ್ಲಿ ಕೂರಿಸಿಕೊಳ್ಳುತ್ತಾನೆ. ಎರಡನೆಯ ಪ್ರಶ್ನೆ, ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಇದಕ್ಕೆ ಉತ್ತರ, ಗದುಗಿನ ವೀರನಾರಾಯಣ ಕುಮಾರವ್ಯಾಸನ ಆರಾಧ್ಯ ದೈವ. ಮೂರನೇ ಪ್ರಶ್ನೆ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಉತ್ತರ, ನಕುಲ ಮತ್ತು ಸಹದೇವರು ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು. ನಾಲ್ಕನೇ ಪ್ರಶ್ನೆ, ಕುಮಾರವ್ಯಾಸನಿಗಿರುವ ಬಿರುದು ಯಾವುದು? ಉತ್ತರ, ಕುಮಾರವ್ಯಾಸನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಇತ್ತು. ಐದನೆಯ ಪ್ರಶ್ನೆ, ನಾರಾಯಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಏಕೆ ಬಂತು? ಉತ್ತರ, ವ್ಯಾಸರು ಸಂಸ್ಕೃತದಲ್ಲಿ ಬರೆದ ಮಹಾಭಾರತವನ್ನು ಕನ್ನಡದಲ್ಲಿ ಬರೆದಿದ್ದರಿಂದ ನಾರಾಯಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಬಂತು. ಮುಂದೆ ಕೊಟ್ಟಿರುವ ಪ್ರಶ್ನೆಗಳಿಗೆ 3ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿ.
ಮೊದಲ ಪ್ರಶ್ನೆಯನ್ನು ಗಮನಿಸಿ. ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯಲ್ಲಿ ಭಯವನ್ನು ಬಿತ್ತಿದನು? ಇದಕ್ಕೆ ಉತ್ತರ, ಕೃಷ್ಣನು ಕರ್ಣನನ್ನು ಕುರಿತು ನಿನ್ನಲ್ಲಿ, ಯಾದವರಲ್ಲಿ, ಕೌರವರಲ್ಲಿ ಯಾವುದೇ ಭೇದವಿಲ್ಲ. ಯೋಚಿಸಿ ನೋಡಿದರೆ ನಮ್ಮ ವಂಶಗಳಲ್ಲಿ ಮೊದಲು ಎರಡೆಂಬುದಿಲ್ಲ. ಅಂದರೆ ನಮ್ಮ ವಂಶಗಳು ಸಮನಾದುದು. ನಿನ್ನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನೀನು ಈ ಭೂಮಿಯ ಒಡೆಯ. ಆದರೆ ನಿನ್ನ ಮನಸ್ಸಿಗೆ ನಡೆದು ಹೋದ ಘಟನೆಯ ಅರಿವಿಲ್ಲ ಎಂದು ಹೇಳಿ ಶ್ರೀಕೃಷ್ಣನು ಕರ್ಣನ ಮನಸ್ಸಿನಲ್ಲಿ ಭಯವನ್ನು ಬಿತ್ತಿದನು. ಮುಂದೆ ಎರಡನೆಯ ಪ್ರಶ್ನೆ, ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು? ಇದಕ್ಕೆ ಉತ್ತರ, ಕುಂತಿಯು ದೂರ್ವಾಸ ಮುನಿಗಳಿಂದ ಪಡೆದ 5 ಮಂತ್ರಗಳಲ್ಲಿ ಮೊದಲಿಗೆ ಸೂರ್ಯನ ಅನುಗ್ರಹದಿಂದ ಕರ್ಣನನ್ನು, ಯಮರಾಜನ ಅನುಗ್ರಹದಿಂದ ಧರ್ಮರಾಯನನ್ನು, ವಾಯುದೇವನ ವರಬಲದಿಂದ ಭೀಮನನ್ನು, ಇಂದ್ರನ ವರಬಲದಿಂದ ಅರ್ಜುನನನ್ನು ಪಡೆಯುತ್ತಾಳೆ. ಆನಂತರದ ಒಂದು ಮಂತ್ರದಲ್ಲಿ ಮಾದ್ರಿ ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ನಕುಲ ಸಹದೇವರನ್ನು ಪಡೆಯುತ್ತಾಳೆ. ಮುಂದೆ ಮೂರನೇ ಪ್ರಶ್ನೆ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಉತ್ತರ, ಶ್ರೀಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಗಂಟಲು ಕಟ್ಟಿತು, ಕಣ್ಣಿನಿಂದ ಒಂದೇ ಸಮನೆ ನೀರು ಸುರಿಯಲು ಆರಂಭಿಸಿತು. ಬಹಳವಾಗಿ ನೊಂದುಕೊಂಡು ಅಯ್ಯೋ ಕುರುಪತಿಗೆ ಕೇಡಾಯಿತೆಂದು ತನ್ನ ಮನದೊಳಗೆ ಅಂದುಕೊಳ್ಳುತ್ತಾನೆ. ಹರಿಯ ಅಥವಾ ಕೃಷ್ಣನ ದ್ವೇಷದ ಬೆಂಕಿ ಹೊಗೆಯಾಡದೆ ಉರಿಯದೆ ಸುಮ್ಮನೆ ಹೋಗುತ್ತದೆಯೇ? ಅಂದರೆ ಸುಟ್ಟು ಭಸ್ಮ ಮಾಡುತ್ತದೆ. ತನ್ನ ವಂಶದ ಬಗ್ಗೆ ಹೇಳಿ ಕೃಷ್ಣ ನನ್ನನ್ನು ಕೊಂದನು, ಇನ್ನು ಹಲವು ಮಾತುಗಳನ್ನಾಡಿ ಪ್ರಯೋಜನವೇನು ಎಂದು ಚಿಂತಿಸುತ್ತಾನೆ. ಮುಂದೆ ನಾಲ್ಕನೇ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಉತ್ತರ, ಕರ್ಣನು ತನ್ನನ್ನು ಕಾಪಾಡಿದ ತನ್ನ ಒಡೆಯನಾದ ದುರ್ಯೋಧನನಿಗೆ ಅವನ ಶತ್ರುಗಳ ಶಿರವನ್ನು ಕತ್ತರಿಸಿ ತಂದು ಒಪ್ಪಿಸುತ್ತೇನೆ ಎಂಬ ಉತ್ಸಾಹದಲ್ಲಿ ಇದ್ದೆ.
ಆದರೆ ನನ್ನ ಜನ್ಮ ವೃತ್ತಾಂತವನ್ನು ಹೇಳಿ ಶ್ರೀಕೃಷ್ಣನು ಪಾಂಡವರ ಬಗೆಗೆ ಕನಿಕರ ಮೂಡುವಂತೆ ಮಾಡುತ್ತಾನೆ. ಇದರಿಂದ ತನ್ನ ಒಡೆಯ ಕೌರವನಿಗೆ ನಷ್ಟವಾಗುತ್ತದೆ. ಹಾಗಾಗಿ ಕರ್ಣನು ಕೃಷ್ಣನಿಗೆ ಕೌರವೇಂದ್ರನನ್ನು ಕೊಂದೆ ಎಂದು ಹೇಳುತ್ತಾನೆ. ಮುಂದೆ ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಉತ್ತರ: ಯುದ್ಧದ ವಿಚಾರದಲ್ಲಿ ಕರ್ಣನು ನಾಳೆ ನಡೆಯುವ ಮಹಾಭಾರತ ಯುದ್ಧದಲ್ಲಿ ನನ್ನ ನಿಜವಾದ ಭುಜಬಲದ ಶೌರ್ಯದ ಪರಾಕ್ರಮ ಏನು ಎಂಬುದನ್ನು ಪಾಂಡವರ ಮೇಲೆ ತೋರಿಸುತ್ತೇನೆ. ಚತುರಂಗ ಬಲದಲ್ಲಿ ಇದ್ದುಕೊಂಡು ಕೌರವನ ಋಣವನ್ನು ತೀರಿಸುವಂತೆ ಶತ್ರುಕೋಟಿಯನ್ನು ನಾಶ ಮಾಡಿ ನನ್ನ ಒಡೆಯನ ಕಾರ್ಯಕ್ಕಾಗಿ ನನ್ನ ಈ ಶರೀರವನ್ನು ಒಪ್ಪಿಸುತ್ತೇನೆ. ಆದರೆ ವೀರರಾದ ಕೃಷ್ಣನ ಐವರು ಪಾಂಡವರನ್ನು ನೋಯಿಸುವುದಿಲ್ಲ ಎಂದು ತೀರ್ಮಾನ ಮಾಡುತ್ತಾನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಿ. ಗಮನಿಸಿ. ಮೊದಲ ಪ್ರಶ್ನೆ, ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳೇನು? ಉತ್ತರ: ಶ್ರೀಕೃಷ್ಣನು ಕರ್ಣನ ಜನ್ಮ ವೃತ್ತಾಂತವನ್ನು ತಿಳಿಸಿದ ನಂತರ ಕರ್ಣನಿಗೆ ಆಮಿಷಗಳನ್ನು ಒಡ್ಡುತ್ತಾ, ನೀನು ಹಸ್ತಿನಾವತಿ ರಾಜ್ಯದ ರಾಜನನ್ನಾಗಿ ಮಾಡುವೆನು, ಪಾಂಡವರು ಕೌರವರು ನಿನ್ನ ಗದ್ದುಗೆಯನ್ನು ಒಪ್ಪುತ್ತಾರೆ, ಈ ಎರಡೂ ಸಂತತಿಯವರು ನಿನಗೆ ಸೇವಕರಾಗಿರುತ್ತಾರೆ. ಇಂತಹ ಅವಕಾಶವನ್ನು ಬಿಟ್ಟು ದುರ್ಯೋಧನನ ಬಾಯ್ದಂಬುಲಕ್ಕೆ ಎಂದರೆ ಎಂಜಲಿಗೆ ಕೈಚಾಚುವುದು ಸರಿಯೇ ಹೇಳು ಎಂದು ಹೇಳುತ್ತಾನೆ. ಹಾಗೆಯೇ ನೀನು ರಾಜನಾಗಿ ಸಿಂಹಾಸನದಲ್ಲಿ ಕುಳಿತಿರುವಾಗ ನಿನ್ನ ಎಡಬದಿಯಲ್ಲಿ ಕೌರವರ ಗುಂಪು, ಬಲಭಾಗದಲ್ಲಿ ಪಾಂಡವರ ಗುಂಪು, ಎದುರಿಗೆ ಮಾದ್ರ, ಮಾಗಧ, ಯಾದವ ಮುಂತಾದ ಪ್ರಮುಖ ರಾಜವಂಶಗಳು ಇರುತ್ತವೆ. ಇವರೆಲ್ಲರ ನಡುವಿನ ರಾಜಸಭೆಯಲ್ಲಿ ನೀನು ಶೋಭಿಸುವ ಅತ್ಯಂತ ವೈಭೋಗ ನಿನ್ನದಾಗಿರುತ್ತದೆ. ಇದನ್ನು ಬಿಟ್ಟು ಕುರುಪತಿಯಾದ ದುರ್ಯೋಧನನು ಹೇಳಿದಾಗ, ಸ್ವಾಮಿ, ತಮ್ಮ ಪ್ರಸಾದ ಎಂದು ಒಪ್ಪಿಕೊಳ್ಳುವ ಕಷ್ಟ ನಿನಗೆ ಏಕೆ ಬೇಕು, ಯೋಚಿಸಿ ನೋಡು ಎಂದು ಹೇಳುತ್ತಾನೆ. ಹೀಗೆ ಶ್ರೀಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡುತ್ತಾನೆ. ಮುಂದೆ ಎರಡನೇ ಪ್ರಶ್ನೆ, ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ. ಉತ್ತರ: ಶ್ರೀಕೃಷ್ಣನಿಂದ ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಗಂಟಲು ಕಟ್ಟಿತು. ಕಣ್ಣಿನಿಂದ ಒಂದೇ ಸಮನೆ ನೀರು ಸುರಿಯಲಾರಂಭಿಸಿತು. ಬಹಳವಾಗಿ ನೊಂದುಕೊಂಡು, ಅಯ್ಯೋ ಕುರುಪತಿಗೆ ಕೇಡಾಯಿತು ಎಂದು ತನ್ನ ಮನದೊಳಗೆ ಅಂದುಕೊಳ್ಳುತ್ತಾನೆ. ಹರಿಯ ಅಥವಾ ಶ್ರೀಕೃಷ್ಣನ ದ್ವೇಷದ ಬೆಂಕಿ ಹೊಗೆಯಾಡದೆ ಉರಿಯದೆ ಸುಮ್ಮನೆ ಹೋಗುತ್ತದೆಯೇ? ಅಂದರೆ ಸುಟ್ಟು ಭಸ್ಮ ಮಾಡಿಯೇ ಮಾಡುತ್ತದೆ. ಶ್ರೀಕೃಷ್ಣ ತನ್ನ ವಂಶದ ಬಗ್ಗೆ ಹೇಳಿ ಕೊಂದನು. ಇನ್ನು ಹಲವು ಮಾತುಗಳನ್ನಾಡಿ ಪ್ರಯೋಜನವೇನು ಎಂದು ಚಿಂತಿಸುತ್ತಾನೆ. ಈ ಭೂಮಿ ರಾಜ್ಯದ ಸಂಪತ್ತಿಗೆ ನಾನು ಸೋಲುವನಲ್ಲ. ಕುಂತಿಯ ಮಕ್ಕಳಿಂದ ಅಥವಾ ಕೌರವರಿಂದ ಸೇವೆ ಮಾಡಿಸಿಕೊಳ್ಳುವಲ್ಲಿ ನನಗೆ ಮನವಿಲ್ಲ. ನನ್ನನ್ನು ಕಾಪಾಡಿದ ನನ್ನ ಒಡೆಯನಿಗೆ ಅವನ ಶತ್ರುಗಳ ಶಿರವನ್ನು ಕತ್ತರಿಸಿ ತಂದು ಒಪ್ಪಿಸುತ್ತೇನೆ ಎಂಬ ಉತ್ಸಾಹದಲ್ಲಿ ನಾನು ಇದ್ದೆ. ಆದರೆ ನನ್ನ ಜನ್ಮ ವೃತ್ತಾಂತವನ್ನು ಹೇಳಿ ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ತನ್ನ ಒಡೆಯನ ಬಗ್ಗೆ ಯೋಚಿಸಿ ಮರುಗುತ್ತಾನೆ. ಮುಂದೆ ಮೂರನೆಯ ಪ್ರಶ್ನೆ, ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ? ಉತ್ತರ, ಕರ್ಣನು ದುರ್ಯೋಧನನ ಪರವಾಗಿ ಯುದ್ಧ ಮಾಡುತ್ತೇನೆ ಎಂಬ ನಿರ್ಧಾರ ತೆಗೆದುಕೊಂಡಿರುವುದು ನನ್ನ ಪ್ರಕಾರ ಸರಿಯಾದುದಾಗಿದೆ. ಕಾರಣವೇನೆಂದರೆ, ಕರ್ಣನನ್ನು ಎಲ್ಲರೂ ತುಂಬಿದ ಸಭೆಯಲ್ಲಿ ಸೂತಪುತ್ರನೆಂದು ಅವಮಾನಿಸುತ್ತಿರುವಾಗ ದುರ್ಯೋಧನನು ಕರ್ಣನಿಗೆ ಅಂಗರಾಜ್ಯವನ್ನು ನೀಡಿ ಅವನನ್ನು ಅಂಗಾಧಿಪತಿಯನ್ನಾಗಿ ಮಾಡುತ್ತಾನೆ. ಮಾತ್ರವಲ್ಲ, ಕರ್ಣನಿಗೆ ತನ್ನ ಆತ್ಮೀಯ ಸ್ನೇಹಿತನ ಸ್ಥಾನವನ್ನೂ ಸಹ ನೀಡುತ್ತಾನೆ. ದುರ್ಯೋಧನನು ಮಾಡಿದ ಈ ಸಹಾಯ ಪ್ರೀತಿಯನ್ನು ಕರ್ಣ ತನ್ನ ಜೀವವನ್ನು ಒತ್ತೆ ಇಟ್ಟು ಕಾಪಾಡಿಕೊಳ್ಳುತ್ತಾನೆ. ಕೃಷ್ಣನು ನೀನೇ ಹಸ್ತಿನಾವತಿಯ ರಾಜನಾಗಬಹುದು, ಕೌರವರು ಪಾಂಡವರೂ ಸಹ ನಿನ್ನ ಅಡಿಯಾಳಾಗಿರುತ್ತಾರೆ ಎಂಬ ಆಮಿಷ ಒಡ್ಡಿದಾಗಲೂ ಕರ್ಣ ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಬದಲಾಗಿ ಮುಂದೆ ನಡೆಯುವ ಮಹಾಭಾರತ ಯುದ್ಧದಲ್ಲಿ ಕೌರವನ ಪರವಾಗಿಯೇ ಯುದ್ಧ ಮಾಡಿ ಶತ್ರು ಸೈನ್ಯವನ್ನು ನಾಶ ಮಾಡುವ ನಿರ್ಧಾರವನ್ನು ಕೈಗೊಳ್ಳುವ ಮೂಲಕ ಕರ್ಣನು ಸ್ವಾಮಿನಿಷ್ಠೆಯನ್ನು ತೋರಿಸುತ್ತಾನೆ.
ಅಷ್ಟು ಮಾತ್ರವಲ್ಲದೆ ತನ್ನ ಜೀವಕ್ಕೆ ಅಪಾಯವಿದೆ ಎಂಬ ಅರಿವಿದ್ದರೂ ಸಹ ತನ್ನ ಸಹೋದರರಾದ ಐವರು ಪಾಂಡವರಿಗೆ ಏನೂ ಮಾಡುವುದಿಲ್ಲ ಎನ್ನುವ ಮೂಲಕ ಭ್ರಾತೃವಾತ್ಸಲ್ಯವನ್ನು, ಅಂದರೆ ಸಹೋದರ ಮಮತೆಯನ್ನು ಎತ್ತಿ ಹಿಡಿಯುತ್ತಾನೆ. ಹಾಗಾಗಿ ಸ್ವಾಮಿನಿಷ್ಠೆ, ಭ್ರಾತೃವಾತ್ಸಲ್ಯ, ದಾನ, ಶೂರತನಕ್ಕೆ ಹೆಸರಾದ ಕರ್ಣನ ನಿರ್ಧಾರ ಎಲ್ಲರೂ ಮೆಚ್ಚುವಂತಹದ್ದೇ ಆಗಿದೆ. ಮುಂದೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲ ಸಂದರ್ಭ, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸಕವಿ ಬರೆದಿರುವ ಕರ್ಣಾಟ ಭಾರತ ಕಥಾಮಂಜರಿ ಎಂಬ ಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇನ್ನು ಸಂದರ್ಭ, ಶ್ರೀಕೃಷ್ಣನು ಕರ್ಣನ ಜೊತೆ ಮೈದುನತನದ ಸಲುಗೆಯನ್ನು ತೋರಿಸುತ್ತಾ ತನ್ನ ರಥದಲ್ಲಿ ಬರಸೆಳೆದು ತನ್ನ ರಥದ ಪೀಠದಲ್ಲಿ ತೊಡೆಗೆ ತೊಡೆತಾಗುವಂತೆ ಕುಳಿತುಕೊಂಡು ಕರ್ಣನ ಜನ್ಮವೃತ್ತಾಂತವನ್ನು ತಿಳಿಸುತ್ತಾನೆ. ನಿನ್ನಲ್ಲಿ, ಯಾದವರಲ್ಲಿ, ಕೌರವರಲ್ಲಿ ಯಾವುದೇ ಭೇದವಿಲ್ಲ. ನಿಮ್ಮ ವಂಶಗಳು ಸಮನಾದುದು. ನೀನು ಈ ಭೂಮಿಯ ಒಡೆಯ, ಆದರೆ ನಿನ್ನ ಮನಸ್ಸಿಗೆ ನಡೆದು ಹೋದ ಘಟನೆಯ ಅರಿವಿಲ್ಲ ಎಂದು ಹೇಳುತ್ತಾ ಶ್ರೀಕೃಷ್ಣನು ಕರ್ಣನ ಮನಸ್ಸಿನಲ್ಲಿ ಭಯವನ್ನು ಬಿತ್ತುತ್ತಾನೆ. ಇದರ ಸ್ವಾರಸ್ಯ, ಕೃಷ್ಣನು ಕರ್ಣನ ಜನ್ಮವೃತ್ತಾಂತವನ್ನು ತಿಳಿಸಿ ಕರ್ಣನಿಗೆ ಪಾಂಡವರ ಮೇಲೆ ಕನಿಕರ ಬರುವಂತೆ ಮಾಡುವ ಕೃಷ್ಣನ ಭೇದೋಪಾಯ ತಂತ್ರ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎರಡನೆಯ ಸಂದರ್ಭ, ಬಾಯ್ದಂಬುಲಕ್ಕೆ ಕೈಯಾನುವರೆ. ಯಥಾ ಪ್ರಕಾರ ಇದರ ಆಯ್ಕೆ. ಈ ವಾಕ್ಯವನ್ನು ಕವಿ ಕುಮಾರವ್ಯಾಸ ಬರೆದಿರುವ ಕರ್ಣಾಟ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದಿಂದ ಆರಿಸಲಾಗಿದೆ. ಇನ್ನು ಸಂದರ್ಭ, ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡುತ್ತಾ, ನೀನು ಒಪ್ಪಿದರೆ ನಿನ್ನನ್ನು ಹಸ್ತಿನಾವತಿ ರಾಜ್ಯದ ರಾಜನಾಗಿ ಮಾಡುವೆನು, ಪಾಂಡವರು ಕೌರವರು ನಿನ್ನ ಅಧಿಕಾರವನ್ನು ಒಪ್ಪುತ್ತಾರೆ, ಈ ಎರಡೂ ಸಂತತಿಯವರು ನಿನಗೆ ಸೇವಕರಾಗಿರುತ್ತಾರೆ. ಆದರೆ ಇದನ್ನು ಒಪ್ಪದೆ ದುರ್ಯೋಧನನ ಬಾಯ್ದಂಬುಲಕ್ಕೆ ಎಂದರೆ ಎಂಜಲಿಗೆ ಕೈಚಾಚುವುದು ಸರಿಯೇ ಹೇಳು ಎನ್ನುತ್ತಾ ಕೃಷ್ಣನು ಹೀಗೆ ಹೇಳುತ್ತಾನೆ. ಇನ್ನು ಇದರ ಸ್ವಾರಸ್ಯ, ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡುತ್ತಾ ಹಸ್ತಿನಾವತಿಯ ರಾಜನಾಗುವ ಅವಕಾಶವನ್ನು ಕಳೆದುಕೊಳ್ಳಬೇಡ ಎಂದು ಮಾರ್ಮಿಕವಾಗಿ ಹೇಳುವ ಮಾತು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ಮೂರನೆಯ ಸಂದರ್ಭ, ಜೀಯ ಹಸಾದವೆಂಬುದು ಕಷ್ಟ. ಇದರದ್ದು ಆಯ್ಕೆ ಈಗಾಗಲೇ ಗೊತ್ತಿದೆ. ಈ ವಾಕ್ಯವನ್ನು ಕುಮಾರವ್ಯಾಸ ಕವಿ ಬರೆದಿರುವ ಕರ್ಣಾಟ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಶ್ರೀಕೃಷ್ಣನು ಕರ್ಣನನ್ನ ಕುರಿತು, ನೀನು ರಾಜನಾಗಿರುವಾಗ ನಿನ್ನ ಎಡಬದಿಯಲ್ಲಿ ಕೌರವರ ಗುಂಪು, ಬಲಭಾಗದಲ್ಲಿ ಪಾಂಡವರ ಗುಂಪು, ಎದುರಿಗೆ ಮಾದ್ರ, ಮಾಗಧ, ಯಾದವರು ಮುಂತಾದ ಪ್ರಮುಖ ರಾಜಮನೆತನಗಳು ಇರುತ್ತದೆ. ಇವರೆಲ್ಲರ ನಡುವಿನ ರಾಜಸಭೆಯಲ್ಲಿ ನೀನು ಶೋಭಿಸುವ ಅತ್ಯಂತ ವೈಭೋಗವನ್ನು ಬಿಟ್ಟು ಕುರುಪತಿಯಾದ ದುರ್ಯೋಧನನು ಹೇಳಿದಾಗ, ಸ್ವಾಮಿ, ತಮ್ಮ ಪ್ರಸಾದ ಎಂದು ಒಪ್ಪಿಕೊಳ್ಳುವಂತಹ ಕಷ್ಟ ನಿನಗೆ ಏಕೆ ಬೇಕು ಎನ್ನುತ್ತಾ ಹೀಗೆ ಹೇಳುತ್ತಾನೆ. ಇದರ ಸ್ವಾರಸ್ಯ, ಶ್ರೀಕೃಷ್ಣನು ಕರ್ಣನಿಗೆ ವಿವಿಧ ರೀತಿಯ ಆಮಿಷಗಳನ್ನು ಒಡ್ಡುವುದರೊಂದಿಗೆ ದುರ್ಯೋಧನನ ಹಂಗು ನಿನಗೆ ಏಕೆ ಬೇಕು ಎಂದು ಹೇಳುವ ಮಾತು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ನಾಲ್ಕನೇ ಸಂದರ್ಭ, ನಿನ್ನಪದೆಸೆಯ ಬಯಸುವನಲ್ಲ. ಆಯ್ಕೆ ಈಗಾಗಲೇ ಹೇಳಿದ್ದೀನಿ, ಅದೇ ರೀತಿಯಲ್ಲಿ ಬರಿತೀರಾ. ಸಂದರ್ಭ ನೋಡಿ. ಶ್ರೀಕೃಷ್ಣನಿಂದ ಜನ್ಮವೃತ್ತಾಂತವನ್ನು ತಿಳಿದ ಕರ್ಣನು ಮಾತನಾಡದೆ ಮೌನವಾಗಿರುವುದನ್ನು ಕಂಡ ಶ್ರೀಕೃಷ್ಣನು ಕರ್ಣನನ್ನು ಕುರಿತು, ಏನು ಹೇಳಯ್ಯ ಕರ್ಣ, ನಿನ್ನ ಮನದಲ್ಲಿರುವ ತಲ್ಲಣವೇನು? ಕುಂತಿಯ ಮಕ್ಕಳಿಂದ ಸೇವೆ ಮಾಡಿಸಿಕೊಳ್ಳಲು ನಿನಗೆ ಮನಸ್ಸಿಲ್ಲವೇ? ಇದರಿಂದ ನಿನಗೆ ಯಾವುದೇ ಹಾನಿ ಇಲ್ಲ. ಹುಚ್ಚುತನ ಬೇಡ. ನಾನು ನಿನ್ನ ಅಪದರ್ಶೆಯನ್ನು ಅಥವಾ ಅಪಯಶಸ್ಸನ್ನು ಬಯಸುವನಲ್ಲ, ಕೇಳು ಎನ್ನುತ್ತಾ ಹೀಗೆ ಹೇಳುತ್ತಾನೆ. ಇದರ ಸ್ವಾರಸ್ಯ, ಶ್ರೀಕೃಷ್ಣನು ಕರ್ಣನನ್ನು ತನ್ನ ಅನುನಯದ ಮಾತುಗಳಿಂದ ಪಾಂಡವರ ಕಡೆಗೆ ಸೆಳೆಯುವಂತೆ ಮಾಡುವ ಪ್ರಯತ್ನ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದೆ ಐದನೇ ಸಂದರ್ಭ, ಮಾರಿಗೌತಣವಾಯಿತು ನಾಳಿನ ಭಾರತವು. ಆಯ್ಕೆ ಬರಿತೀರಾ? ಈ ವಾಕ್ಯವನ್ನು ಕುಮಾರವ್ಯಾಸ ಕವಿ ಬರೆದಿರುವ ಕರ್ಣಾಟ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ ನೋಡಿ. ಕರ್ಣನು ಶ್ರೀಕೃಷ್ಣನನ್ನ ಕುರಿತು, ವೀರನಾದ ಕೌರವರಾಯನೇ ನನ್ನ ಒಡೆಯ, ಅವನ ಶತ್ರುಗಳೇ ನನ್ನ ಶತ್ರುಗಳು, ಅವನು ಯಾರನ್ನ ಹೊಗಳುತ್ತಾನೋ ನಾನು ಅವರನ್ನು ಹೊಗಳುತ್ತೇನೆ. ಶ್ರೀಕೃಷ್ಣನೇ ಕೇಳು, ನಾಳೆ ನಡೆಯುವ ಮಹಾಭಾರತ ಯುದ್ಧದಲ್ಲಿ ಮಾರಿಗೆ ಔತಣವನ್ನು ನೀಡುವಂತೆ ಶತ್ರುಗಳನ್ನು ಕೊಲ್ಲುತ್ತೇನೆ. ನನ್ನ ನಿಜವಾದ ಭುಜಬಲದ ಶೌರ್ಯದ ಪರಾಕ್ರಮ ಏನು ಎಂಬುದನ್ನು ಪಾಂಡವರ ಮೇಲೆ ತೋರಿಸುತ್ತೇನೆ ಎನ್ನುತ್ತಾ ಹೀಗೆ ಹೇಳುತ್ತಾನೆ.
ಸ್ವಾರಸ್ಯ: ಕರ್ಣನು ಮುಂದೆ ನಡೆಯುವ ಮಹಾಭಾರತ ಯುದ್ಧದಲ್ಲಿ ತಾನು ಯಾವ ನಿರ್ಧಾರವನ್ನು ಕೈಗೊಳ್ಳುತ್ತೇನೆ ಎಂದು ಕೃಷ್ಣನಿಗೆ ತಿಳಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದೆ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಗಮನಿಸಿ. ಮೊದಲನೆಯದು, ರಾಜೀವ ಸಖ ಎಂದರೆ ಡ್ಯಾಶ್ ಎಂದು ಅರ್ಥ. ಉತ್ತರ ಸೂರ್ಯ. ಎರಡನೆಯದು, ಗದುಗಿನ ಭಾರತವು ಡ್ಯಾಶ್ ಷಟ್ಪದಿಯಲ್ಲಿ ರಚಿತವಾಗಿದೆ. ಉತ್ತರ ಭಾಮಿನಿ. ಮೂರನೆಯದು, ಅಶ್ವಿನಿ ದೇವತೆಗಳ ವರಬಲದಿಂದ ಡ್ಯಾಶ್ ಜನಿಸಿದರು. ಉತ್ತರ ನಕುಲ ಸಹದೇವರು. 4, ಕರ್ಣನು ಡ್ಯಾಶ್ ಅನುಗ್ರಹದಿಂದ ಜನಿಸಿದನು. ಉತ್ತರ ಸೂರ್ಯ. 5, ಗದುಗಿನ ಸಮೀಪದ ಕುಮಾರವ್ಯಾಸನು ಹುಟ್ಟಿದ ಸ್ಥಳ. ಉತ್ತರ ಕೋಳಿವಾಡ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದ ಎಲ್ಲ ಪ್ರಶ್ನೆಗಳಿಗೆ ಸರಳವಾದಂತಹ ಉತ್ತರಗಳು. ಧನ್ಯವಾದ.